ಈಗ ನಮ್ಮ ಅಥಣಿ ಕಾಯಿಪಲ್ಲೆ ಮಾರುಕಟ್ಟೆ ಸದ್ಯದ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ, ಮಳೆ ಆಗೋ ತಡ ಇಲ್ದ ಫುಲ್ ರಾಡಿ ಆಕೈತಿ. ಅಲ್ಲಿ ಕಾಯಿಪಲ್ಲೆ ತಗೊಳ್ಳೋರ ಬಂದ್ ಮಾರೋ ರೈತರ ಭಾಳ ಕಷ್ಟ ಅನ್ಭವಿಸ್ತಾರೆ. ಈಗ ಅಲ್ಲಿ ಬೈಕ್ಗಳು ಹೋಗ್ತಾವೆ, ಬೈಕ್ಗಳು ಹೋಗುತ್ನಾಗ ಆ ರಾಡಿ ಸಿಡಿತೈತಿ. ರಾಡಿ ತೊಳೆದು ಆ ರಾಡಿ ತೊಳೆದು ಮತ್ತೆ ತಿನ್ನುವಂಥ ಪರಿಸ್ಥಿತಿ ಬಂದೈತಿ. ಈಗ ಅಥಣಿ ಪರಿಸ್ಥಿತಿ ಒಳಗೆ ಮ ಕಾಯಿಪಲ್ಲೆ ಮಾರುಕಟ್ಟೆ ಒಳಗೆ ಏನು ಪರಿಸ್ಥಿತಿ ಆಗೈತೆ ಅಂದ್ರೆ, ಒಂದು ಚಪ್ಪಲ್ ಕಿರು ಕಿಮ್ಮತ್ತ ತಿನ್ನೋ ಅನ್ನಕ್ಕಿಲ್ಲ, ಈ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಅದಕ್ಕೆ ನಮ್ಮ ಶಾಸಕರು ಹೇಳ್ತಾರೆ ಎರಡು ಸಾವಿರ ಕೋಟಿ ಅನುದಾನ ಬಂದಂತ. ಆ ಎರಡು ಸಾವಿರ ಕೋಟಿ ಅನುದಾನದೊಳಗೆ ನಮಗೆ ಕಾಯಿಪಲ್ಲೆ ಮಾರುಕಟ್ಟೆಗೆ ಒಂದು ಕಾಂಪ್ಲೆಕ್ಸ್ ಮಾಡಿಕೊಟ್ಟು ಮಾರೋ ರೈತರಿಗೆ, ಆ ಮಾರೋರಿಗೆ ಒಂದು ಸುಸಜ್ಜಿತವಾದ ತಿನ್ನುವ ಅನ್ನ ಸುಸಜ್ಜಿತವಾದ ಮಾಡಿಕೊಟ್ರೆ ಭಾಳ ಅನುಕೂಲ ಆಕೈತೆ ಅಂತೇಳಿ ಈ ಮೂಲಕ ನಮ್ಮ ಶಾಸಕರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಭರತೇಶ್ ಕುದ್ರಿ, ಸಂಕೋನಟ್ಟಿ, ನಮಸ್ಕಾರ.